ಎಂಆರ್ ಲಾರ್ಡ್ಸ್ ಗ್ರೂಪ್ ಆಶಾ ಕಿರಣ ಫೌಂಡೇಶನ್ ಲಿಂಗರಾಜು ಆಫೀಸ್ ಹತ್ತಿರ ಸುದ್ದಗುಂಟೆಪಾಳ್ಯ ವಾರ್ಡಿನ ಮಾಜಿ ಬಿಬಿಎಂಪಿ ಸದಸ್ಯರಾದ ಜಿಸೋಮಣ್ಣ ಅವರ ಹುಟ್ಟುಹಬ್ಬದ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಸುದ್ದಗುಂಟೆಪಾಳ್ಯ ವಾರ್ಡಿನ ಎಲ್ಲ ಜನತೆ ಹಾಗೂ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರು ಅಭಿಮಾನಿಗಳು ಸ್ನೇಹಿತರು ಹಿತೈಷಿಗಳು ಪೌರಕಾರ್ಮಿಕರು ಆಗಮಿಸಿ ಕೇಕ್ ಕರೆಸಿ ಹೋಗುಚ್ಚ ನೀಡುವ ಮೂಲಕ ಹುಟ್ಟುಹಬ್ಬದ ಶುಭಾಶಯ ಕೋರಿದರು ಮೊದಲನೇದಾಗಿ ಸುದ್ಗುಂಟೆಪಾಳ ವಾರ್ಡು ಮತ್ತು ಬಿ ಎಂ ಲೇಟ್ ವಿಧಾನಸಭಾ ಕ್ಷೇತ್ರದ ಮತ್ತು ನಮ್ಮ ನೆಚ್ಚಿನ ನಾಯಕರು ಜನಪ್ರಿಯರು ಸತತವಾಗಿ ಎಂಟು ಬಾರಿ ಗೆದ್ದಂಥ ಧೀಮಂತ ನಾಯಕರು ರಾಜ್ಯ ಮತ್ತು ರಾಷ್ಟ್ರ ಕಂಡಂಥ ಶ್ರೇ ರಾಜ್ಯ ಮತ್ತು ರಾಷ್ಟ್ರ ಕಂಡಂಥ ಶ್ರೇಷ್ಠ ರಾಜಕಾರಣಿಗಳು ಸಾರಿಗೆ ಮತ್ತು ಮುಜರಾಯಿತಿ ಸಚಿವರು ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಅವರು ಅವರ ಒಂದು ಕೃಪಾ ಆಶೀರ್ವಾದದೊಂದಿಗೆ ಇವತ್ತು ಈ ಭಾಗದಲ್ಲಿ ನಾನು ಎರಡನೇ ಬಾರಿ ಕಾರ್ಪೊರೇಟ್ರಾಗಿ ಆಯ್ಕೆ ಆಗಿ ಅವರ ಆಶೀರ್ವಾದದೊಂದಿಗೆ ಮತ್ತು ಅವರ ಮಾರ್ಗದರ್ಶನದಲ್ಲಿ ಈ ಭಾಗದಲ್ಲಿ ಜನತೆಯ ಕೆಲಸ ಈ ಭಾಗದ ಕೆಲಸವನ್ನು ಮಾಡ್ಕೊಬರೋದಕ್ಕೆ ಜನ ಗುರುತಿಸಿ ನಾನು ಇರ್ತಾ ಇರಲಿಲ್ಲ ಯಾವತ್ತೂ ಬರ್ಡೇಗೆ ಹದಿನೈದು ವರ್ಷ ಆಗಿತ್ತು ನಾನು ಇದ್ದು ಮೊದಲು ಹದಿನೈದು ವರ್ಷದಿಂದೆ ಈ ಒಂದು ಏರಿಯಾದಲ್ಲಿದೆ ಇವತ್ತು ನಮ್ಮ ಸುದ್ಗುಂಟೆ ಪಾಳ್ಯ ಊರ ಹಬ್ಬ ಬೋವಿ ಕಾಲೋನಿ ಊರಬ್ಬ ಆಯಿತು ಸೊ ಅದರಿಂದ ನಾನು ಇಲ್ಲಿ ಇರಬೇಕಾಗಿತ್ತು ಆದ್ದರಿಂದ ಇದ್ದಿದ್ದಕ್ಕೆ ಈ ಭಾಗದ ಜನತೆ ಇವತ್ತು ನನಗೆ ಒಂದು ಆಶೀರ್ವಾದ ಮಾಡಿದ್ದಾರೆ ಹಿರಿಯರು ಆತ್ಮೀಯ ಸ್ನೇಹಿತರು ತಂದೆ ತಾಯಂದಿರು ಮತ್ತು ಈ ಭಾಗದ ಹಿರಿಯ ಜನತೆ ಮತ್ತು ತಾಯಂದಿರ ಆಶೀರ್ವಾದದೊಂದಿಗೆ ಇವತ್ತು ಒಂದು ಈ ಒಂದು ಹುಟ್ಟು ಹಬ್ಬವನ್ನು ಆಚರಿಸ್ಕೊಬರ್ತೇನೆ ಮತ್ತೊಬ್ಬರು ನಮ್ಮ ಯುವ ನಾಯಕಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು ಜಯನಗರ ಮಾಜಿ ಶಾಸಕರಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಕೂಡ ಒಂದು ಆಶೀರ್ವಾದವನ್ನ ಮಾಡಿದ್ದಾರೆ ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳು ತಿಳಿಸೋಕೆ ಇಷ್ಟಪಡ್ತೀವಿ ಈ ದಿನ ನಮ್ಮ ಜನರು ಹುಡ್ತಬ್ಬ ಅವರು ಹದಿನೈದು ವರ್ಷದಿಂದ ಸಿಗ್ತಾ ಇರಲಿಲ್ಲ ಈ ವರ್ಷ ನಾವು ಅದನ್ನ ಇಲ್ಲೇ ಇರಿಸ್ಕೊಂಡು ಒಂದು ಸಿಂಪಲ್ ಆಗಿ ಒಂದು ಉಡ್ತಬ್ಬ ನಾವು ಆಚರಣೆ ಜನಗಳ ಸಮ್ಮುಖದಲ್ಲಿ ಉಡುಗಬ್ಬ ಆಚರಣೆ ಮಾಡ್ತಾ ಇದೀವಿ ದೇವರವ್ರಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಇನ್ನು ಮುಂದಕ್ಕೂ ಈ ಭಾಗಕ್ಕೆ ಇನ್ನೂ ಒಳ್ಳೆ ಹೆಚ್ಚಿನ ಕೆಲಸ ಮಾಡಲಿ ಅಂತ ನಾವು ಹಾರೈಸ್ತೀವಿ ನಮ್ಮ ಸುಧಗೊಂಡ್ ಪಳ್ಳ್ಯ ಕಾರ್ಪೊರೇಟ್ರಾದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು